Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ದೀಪಾವಳಿ ಹಬ್ಬ ಮುಗಿದು ಆಲ್ಮೋಸ್ಟ್ ಆಗಿ 1 ವೀಕ್ ಆಯ್ತಾ ಬಂತು. ನಾನು ಇವಾಗ ದೀಪಾವಳಿ ಹಬ್ಬದ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಅಮ್ಮ ಮನೆಯಿಂದ ಬಂದಾದಮೇಲೆ ಸೊ ಲಾಸ್ಟ್ ಡೇ ಮನೆಯಲ್ಲಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ದು. ಸೋಮವಾರ ಲಕ್ಷ್ಮೀ ಪೂಜೆ ಇತ್ತಲ್ವ, ಹಾಗೆಯೇ ಮಂಗಳವಾರ ಕೂಡ ಸ್ವಲ್ಪ ಇತ್ತು. ನಾನು ಮನೆಗೆ ಬಂದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಬೇಕಂದ್ರೆ ಲೇಟಾಗಿ ಹೋಯಿತು. ಹಾಗೆಯೇ ಲಕ್ಷ್ಮೀ ಪೂಜೆಯ ಇದು ಕೂಡ ನನಗೆ ಹಾಕೋಕ್ಕಾಗಿಲ್ಲ, ಮಾಡ್ಕೊಂಡಿರಲಿಲ್ಲ, ಅಷ್ಟು ಗಡಿಬಿಡಿ ಆಯಿತು. ಹಾಗೆಯೇ ಇದು ಲಾಸ್ಟ್ ಡೇ ಬಲಿಪಾಡ್ಯ ಇತ್ತಲ್ವ, ಆವತ್ತಿನ ದೀಪಾವಳಿಯ ಪೂಜೆ. ಹಾಗೆಯೇ ಪ್ರತಿ ವರ್ಷ ನಾನು ತುಂಬ ದೀಪಗಳನ್ನು ಹಚ್ತಾ ಇದ್ದೆ, ಬಟ್ ಈ ವರ್ಷ ಅಷ್ಟೊಂದು ದೀಪಗಳನ್ನು ಹಚ್ತಾ ಇಲ್ಲ. ಇಲ್ಲಿ ಜಸ್ಟ್ ಓಮ್ ಥರ ಮಾಡಿ ದೀಪವನ್ನು ಹಚ್ಚಿದ್ದೆ. ಮತ್ತು ಈ ವರ್ಷ ಅಷ್ಟು ದೀಪಗಳನ್ನು ಕೂಡ ನಾನು ತೊಗೊಂಡಿಲ್ಲ, ಹಳೆ ದೀಪಗಳನ್ನೇ ಜಾಸ್ತಿಯಾಗಿ ಯೂಸ್ ಮಾಡಿದ್ದೀನಿ. ಹೊಸ ದೀಪಗಳನ್ನು ಒಂದು 12 ದೀಪಗಳನ್ನು ತಂದಿದ್ದೆ ಅಷ್ಟೇ. ಸೊ ಅದನ್ನು ಸೇರಿಸಿ ಇಲ್ಲಿ ದೀಪವನ್ನು ಹಚ್ತಾ ಇರೋ. ಸೊ ಕೆಲವೊಂದು ಸಲ ಈ ರೀತಿಯೆಲ್ಲ ಆಗುತ್ತೆ, ಬಟ್ ಏನು ಮಾಡೋಕ್ಕಾಗಲ್ಲ ಅಲ್ವಾ, ನಾವು ಹಬ್ಬಗಳನ್ನು ಮಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಈ ವರ್ಷ ದೀಪಾವಳಿ ಹಬ್ಬವನ್ನು ನಮ್ಮ ಮನೆಯಲ್ಲಿ ಸೆಲೆಬ್ರೇಟ್ ಮಾಡಿದ್ದು. ಸೊ ಇದು ಅಂದರೆ ನನಗೆ ತುಂಬ ಇಷ್ಟ, ಸುರ್ಸುರು ಕಡ್ಡಿ ಅಂತಾರಲ್ವ. ಸೊ 2-3 ರೀತಿಯ ಸುರ್ಸುರು ಕಡ್ಡಿಯನ್ನು ನನ್ನ ಹಸ್ಬೆಂಡ್ ತಂದಿದ್ರು. ಸೊ ಅದನ್ನೇ ಇವಾಗ ಇದು ಮಾಡ್ತಾ ಇರೋದು, ಅಂಟಿಸ್ತಾ ಇರೋದು. ಹಾಗೆಯೇ ದೀಪಾವಳಿ ಹಬ್ಬದಲ್ಲಿ ದೀಪಗಳಿಗೆ ತುಂಬ ಮಹತ್ವ ಇರುತ್ತೆ ಅಲ್ವಾ. ಸೊ ತುಂಬ ಎಲಿಗೆಂಟಾಗಿ ತುಂಬ ಸುಂದರವಾಗಿ ಕಾಣಿಸ್ತಾ ಇದೆ ನೋಡಿ ಒಂದೊಂದು ದೀಪನೂ ಕೂಡ. ಹಾಗೆಯೇ ಇದು ನೆಕ್ಸ್ಟ್ ಡೇ ದೀಪಾವಳಿ ಹಬ್ಬ ಎಲ್ಲ ಮುಗೀತು. ಇಲ್ಲಿ ತುಂಬ ಚೆನ್ನಾಗಿ ಆಕಾಶ ದೀಪಕ್ಕೆ ಮೆಸೇಜನ್ನು ಬರೆದಿದ್ರು, ತುಂಬ ಖುಷಿ ಆಯಿತು ನೋಡಿ. ಸೊ ತುಂಬ ದಿನ ಹೋಗಿತ್ತು, ನಾನು ಮತ್ತು ಕಾಶ್ವಿ ಇಬ್ಬರು ಈ ದೇವಸ್ಥಾನಕ್ಕೆ ಹೋಗ್ದೇನೆ. ಆವಾಗ ಬರ್ತಾ ಇರ್ತಿದ್ವಿ. ಅಮ್ಮ ಮನೆಗೆ ಹೋಗಿರೋದ್ರಿಂದ ಬರೋಕ್ಕಾಗಲಿಲ್ಲ, ಅದಕ್ಕೆ ಒಂದು ರೌಂಡ್ ಬಂದಿದ್ವಿ.
ಹಾಗೆಯೇ ಒಂದು ಹೊಸ ಮೊಬೈಲ್ ಇದೆ, ಜಸ್ಟ್ ಅನ್ಬಾಕ್ಸ್ ಮಾಡಿ ತೋರಿಸ್ತೀನಿ. ಇದು ನನಗೆ ಆ್ಯಕ್ಚುಲಿ ದಸರಾ ಹಬ್ಬಕ್ಕೆ ಗಿಫ್ಟ್ ಬಂದಿದ್ದು. ನಾನು ದೀಪಾವಳಿ ಹಬ್ಬದ ಟೈಮಲ್ಲಿ ಅನ್ಬಾಕ್ಸಿಂಗನ್ನು ಮಾಡ್ತಾ ಇದ್ದೀನಿ, ಸೊ ಯೂಸ್ ಮಾಡಿರಲಿಲ್ಲ. ಇದು ಸ್ಯಾಮ್ಸಂಗ್ ಮೊಬೈಲ್, ಸೊ F16 ಅಂತ. ಸೊ ತುಂಬ ಚೆನ್ನಾಗಿದೆ, ಸ್ಲಿಮ್ ಆಗಿ ಇದೆ. ಹಾಗೆಯೇ ಈ ಥರ ಇದೆ ನೋಡಿ, ಓಪನ್ ಮಾಡಿ ತೋರಿಸ್ತೀನಿ. ನೋಡ್ತಿರ್ಬೋದು ಇಲ್ಲಿ ತುಂಬ ಸ್ಲಿಮ್ ಆಗಿ ತುಂಬ ಚೆನ್ನಾಗಿ ಇದೆ ಮೊಬೈಲ್ ಅಂತೂ. ಹಾಗೆಯೇ ನನಗಂತೂ ತುಂಬ ಖುಷಿ ಆಯಿತು. ದೀಪಾವಳಿ ಹಬ್ಬದ ಟೈಮಲ್ಲಿ ಮತ್ತು ದಸರಾ ಹಬ್ಬದ ಟೈಮಲ್ಲೆಲ್ಲ ತುಂಬ ಕಡಿಮೆ ಬೆಲೆಗೆ ಮೊಬೈಲ್ಗಳೆಲ್ಲ ಇದ್ವು. ಹಾಗೆಯೇ ನಾನು ವಾಲ್ನಟ್ಟಿಂದ ಒಂದು ರೆಸಿಪಿಯನ್ನು ಮಾಡ್ತೀನಿ ಯಾವಾಗಲೂ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ತೋರಿಸೋಣ ಅಂದ್ಕೊಂಡೆ, ಬಟ್ ಆಗಿಲ್ಲ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.